Hi hello friends, welcome back to my channel. So ನಿನ್ನೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಮ್ಮನವ್ರ ದರ್ಶನ ಮಾಡಿದ್ಮೇಲೆ ನಾ ನೆಕ್ಸ್ಟು ಊಟ ಮಾಡಿಕೊಂಡು ಡೈರೆಕ್ಟಾಗಿ ರೂಮ್ಗೆ ರೂಮ್ ಮಾಡ್ಕೊಂಡ್ವಿ ನಾವು. ಸೊ ಇವತ್ತು ಮಾರ್ನಿಂಗ್ ಆಗಿ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ರೆಡಿ ಆಗಿದ್ದೀನಿ. ಇವಾಗ ನಾವು ಈ ರೂಮ್ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಈಗ ಕೆ ಆರ್ ಎಸ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ರೆಡಿ ಆಗ್ತಿದ್ದೀವಿ. ಪಾಪು ಇವಾಗ ಅವಳು ಅವಳನ್ನ ಬಲವಂತವಾಗಿ ಎಬ್ಬಿಸಿ ಅವಳಿಗೆ ರೆಡಿ ಮಾಡಿಸಿರೋದು. ಸೊ ಎಲ್ಲ ಎತ್ತಿಟ್ಕೊಂಡು ಇವಾಗ ರೂಮ್ನ ಚೆಕ್ಔಟ್ ಮಾಡ್ತಾಯಿದ್ದೀವಿ. ಸೊ ರೂಮ್ ಚೆಕ್ಔಟ್ ಮಾಡೋಕ್ಕಿಂತ ಮುಂಚೆ ನಮ್ದು ಏನಾದರೂ ಥಿಂಗ್ಸ್ ಏನಾದರೂ ಇದೆಯಾ ಇಲ್ವಾ ಅಂತ ಎರಡು ಸರಿ ಚೆಕ್ ಮಾಡಿ ರೂಮ್ ಕೀ ಕೊಡೋದು ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂತಂದರೆ ಮತ್ತೆ ರಿಟರ್ನ್ ಬರೋಕ್ಕಾಗಲ್ಲ, ಮತ್ತೆ ತೊಗೊಳಕ್ಕಾಗಲ್ಲ, ಅಲ್ಲಿಗೆ ಹೋಯಿತು ಅಂತ ಬಿಟ್ಬಿಡ್ಬೇಕಾಗುತ್ತೆ. ಅದಕ್ಕೆ ಸೊ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡಿ ನಾವು ರೂಮ್ ಕೀ ಕೊಟ್ವಿ. ಇವಾಗ ಕೆ ಆರ್ ಎಸ್ಗೆ ಬರ್ತಾಯಿದ್ದೀವಿ. ಇಲ್ಲಿ ನೋಡಿ ಟ್ಯಾಬ್ ಕಾಣಿಸ್ತಾ ಇದೆ ದೂರದಲ್ಲಿ. ಸೊ ನನ್ನ ಪಾಪುಗೆ ಇಲ್ಲಿದ್ದಾರೆ ತೋರಿಸಿದೆ, ನೋಡಲ್ಲಿ ಟ್ಯಾಬ್ ಟ್ಯಾಬ್ ಅಂತ ಬಿಟ್ಟು. ನೀರು ಕೂಡ ತುಂಬ ಜಾಸ್ತಿ ಇತ್ತು, ಚೆನ್ನಾಗಿತ್ತು. ಇಲ್ಲಿ ನಾವು ಕೆ ಆರ್ ಎಸ್ಗೆ ಬರೋಣ ಅಂತ ಅಂದ್ಬಿಟ್ಟು ಫಸ್ಟು ಎಲ್ಲಿ ಬಂದಿದ್ದೀವಿ ಅಂದರೆ ಬೃಂದಾವನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿಂದನೂ ಕೂಡ ಕೆ ಆರ್ ಎಸ್ ಡ್ಯಾಮ್ಗೆ ಹೋಗ್ಬೋದು. ಸೊ ಹಂಗೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ.
ರೀ ಅವ್ರು ಹೇಳಿದ್ ನೋಡಿದ್ರ, ಕಾರ್ ಹೋಗುತ್ತೆ ಅಂದ್ರೆ ಕಾರ್ ಹೋಗುತ್ತೆ, ಬರಲ್ಲ ಅಂತೆ.
Diana.
ನೀರಲ್ಲಿ ಬೀಳ್ತ ನೀರಲ್ಲಿ ಬೀಳ್ತಾಳಂತೆ.
ಏ ಇಲ್ಲಮ್ಮ, ಬೈತಾರೆ, ಹಿಡ್ಕೊಂಡ್ಬಿಡ್ತಾರೆ. ನಡಿ ನಡಿ, ಹಂಗೆ ನಡಿ ಅಮ್ಮ ಹಿಂದೆ. ಹ್ಮ್.
ಅಬ್ಬು, ನಾನು ಎತ್ಕೋತೀನಿ ಬಾರೆ. ನಾನು
ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಂದ ಕಂದ.
ನೀರು ಬೀಳ್ತಾ ಇದೆ ಅಬ್ಬು. ಹೌದಾ?
ಬಾ ಅಮ್ಮು, ನಿಂತ್ಕೋಬಾರ್ದು. ಇಲ್ಲಿ ಜಿಯಾ ಇದೆ, ಬಾ ತೋರಿಸ್ತೀನಿ. ಜಿಯಾ ಇದೆ, ಬಾ ತೋರಿಸ್ತೀನಿ.
ಇದು ಅದು ಹತ್ತಿ ಎತ್ಕೊಂಡು ಹೋಗ್ತೀಯ ಮೇಲೆ ಎತ್ಕೊಳ್ಳ ಹತ್ತುತ್ತೀಯಾ?
ಹತ್ತಾಳೆ ಬನ್ನಿ, ಹತ್ತಾಳೆ.
ಬಾ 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 ಕೇಳ್ಕೊ ಹೋಗೋಣ ಬಾ. ಅಣ್ಣ ಹೊಂಟೋಯ್ತು ಆಲ್ರೆಡಿ.
ಕೈ ಇಟ್ಕೋ, ರೆಡಿ ಹೋಗೋಣ.
ಮೇಲಿಂದ ಉತ್ಪತ್ತಿ ಆಗ್ತಾ ಇದೆ, ಅಲ್ಲಿ ಬೀಳ್ತಾ ಇದ್ರೆ.
ಹಾ ಅಮ್ಮು, ಜಿಯಾ ನೋಡಿ ಹೇಗಿದೆ. ಜಿಯಾ ಓಯ್ ಸೂಪರಾ? ಹತ್ರ ಬನ್ನಿ, ಹತ್ರ ಬಂದ್ರೆ ದೂರ ಹೋಗ್ತಾರೆ.
ಬಾಯ್ ಮುಚ್ಕೊಂಡು ಒಂದ್ ಸೆಕೆಂಡ್ ಇರೋ, ಹಿಂದೆಯಿಂದ ಬರ್ತೀನಿ ಫುಲ್ ಲಾಂಗ್ ಹಾಕೊಂಡು.
ಹಾ, ಹಿಂಗೆ ಉದ್ದಕ್ಕೆ ನಡ್ಕೊಂಡು ಹೋಗ್ಬೇಕಾ? ಈ ಕಡೆ ಹೋಗ್ಬೇಕಾ, ಈ ಕಡೆ ಹೋಗ್ಬೇಕಾ? ಓಹೋ, ಮನುಷ್ಯರು ಇದ್ದಿರೋ ಥರ ದೃಷ್ಟಿಗೆ ಹೋಗ್ಬೇಕೆ.
ಸೊ ಅಲ್ಲಿ ಡ್ಯಾಮ್ ಮೇಲೆ ಹೋಗ್ಬೋದಿತ್ತು, ಬಟ್ ಎಂಟ್ರಿ ಇಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ವಾಪಸ್ ರಿಟರ್ನ್ ಬರ್ತಾ ಇದ್ದೀವಿ.
ಹೇಗಿದೆ ರೀ ಕೆ ಆರ್ ಎಸ್?
ಇನ್ನ ಕೆ ಆರ್ ಎಸ್ ನೋಡಿಲ್ಲ, ಇದು ಬೃಂದಾವನ ಅಷ್ಟೇ.
ನಾವು ಕೆ ಆರ್ ಎಸ್ ಡ್ಯಾಮ್ ನೋಡೋಣ ಅಂತ ಬಂದಿದ್ವಿ ಫ್ರೆಂಡ್ಸ್ ಇಲ್ಲಿಗೆ. ನೋಡಿದ್ರೆ ಇದು ಬರೀ ಬೃಂದಾವನ. ಅಷ್ಟು ಮೇಲ್ಗಡೆಯಿಂದ ಹತ್ಕೊಂಡು ಅಲ್ಲಾದರೂ ಹೋಗ್ಬೋದೇನೋ ಅಂದ್ಕೊಂಡ್ವಿ, ಅಲ್ಲಿ ನೋ ಎಂಟ್ರಿ ಅಂದರು. ಸರಿ ಅಂತ ಅಂದ್ಬಿಟ್ಟು ಇವಾಗ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿ ಯಾರು ಮೆಟ್ಲ ಇಟ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ಇವಾಗ ಇಲ್ಲಿ ದಾರಿ ಇದೆ, ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳಂತೂ ಅವಳೇ ನಡ್ಕೊಂಡ್ ಬರ್ತಾ ಇದ್ದಾಳೆ ಅವಾಗಿಂದ. ಚೆನ್ನಾಗಿ ವಾಕಿಂಗ್ ಆಗುತ್ತೆ ಅವಳಿಗೆ. ಓಯ್ ಬುಜ್ಜ ಬಾ, ಬಂದೇ ಇರು. ಮಾತುಗಳು ಚೆನ್ನಾಗಿ ಆಡ್ತಾಳ್ರಿ ಅವಳು.
ಚೆನ್ನಾಗಿದೆ ರೀ ಶರ್ಟ್ ನಿಮ್ಮದು. ನಾನೇ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಅವತ್ತು ಯಾವತ್ತೋ ತಗೊಂಡು ಬಂದರೆ ಇವತ್ತು ಹಾಕೊಂಡಿದ್ದೀರಾ. ಅದು ನಾನು ಹೇಳಿದ್ದಕ್ಕೆ, ಬಲವಂತ ಮಾಡಿರೋದಕ್ಕೆ ಈ ಶರ್ಟ್ ಹಾಕೊಂಡಿದ್ದಾರೆ ಫ್ರೆಂಡ್. ಚೆನ್ನಾಗಿಲ್ಲ ಅಂತ ನಮ್ಮವ್ರಿಗಿದು. ಎಷ್ಟು ಚೆನ್ನಾಗಿದೆ ಕಲರ್ ಕಲರಾಗಿ. ಬಾ ಅಮ್ಮೋ, ಬಂದೇ ಇರು. ಹೌದು.
ಯಾರ್ಯಾರು ಚೇಂಜ್ ಮಾಡ್ಕೊಂಡು ಹೋಗ್ತಾರೆ.
ನೋಡಲ್ಲ, ಅಣ್ಣಾದ್ರೆ ಹೆಂಗ ಆಟ ಆಡ್ತಿದ್ದಾರೆ.
ಇನ್ನೊಂದ್ಸಲಿ ಇನ್ನೊಂದ್ಸಲಿ ಬಾ.
ಬೇಡ.
ಇನ್ನೊಂದ್ಸಲಿ.
ನಾನು ಕುತ್ಕೊಂತೀನಿ.
ಇಟ್ಕೋ ಗಟ್ಟಿಯಾಗಿ. ಹಾ, ಈ ಕಡೆ ಕುತ್ಕೋ. ಅಪ್ಪ.
ಹಾ,
ಟೈಟಾಗಿ ಇಟ್ಕೋ. ಊಬಲ್ದಿಂದ ಟೈಟಾಗಿ ಇಟ್ಕೊಮ್ಮು.
ನಿಂಚೆ ಇಟ್ಟು ಪಟ್ಕೋ.
ಹ್ಮ್.
ಹಾ, ಅಪ್ಪ.
ಭಯ ಆಗ್ತಾ ಇದ್ದೀರಿ
ಹುಷಾರು, ನಾನೀಗ ತಲೆಗೆ ತಗಲ್ಸ್ಕೊಂಡೆ.
ಅಬ್ಬೋ?
ಬುಜ್ಜ, ಅಲ್ಲಿ ನೋಡಲಿ, ಅಮ್ಮ ನೋಡಿ.
ಬೇಡ.
ಭಯ ಆಗ್ತದೆ ಅವಳಿಗೆ.
ಬೇಡ ಬೇಡ ಬೇಡ.
ಹ್ಞೂ, ಸರಿ ಬಾ, ಸರಿ ಬಾ.
ಏಕರ.
ನೀವ್ ಹಂಗ ಅಲ್ಲಾಡ್ರಿ ಸ್ವಲ್ಪ.
ಏ ದೂರ ಇರು ಅಬ್ಬು. ಅಬ್ಬು ಇಲ್ಲ ನೋಡು, ದೂರ ಇರು. ಏ ಚೆನ್ನಾಗಿದೆ ಒಂಥರ.
ಏ ಅಮ್ಮ.
ಸೈಡ್ ಬಾ, ತಬ್ಬು ತಬ್ಬು.
ಈ ಕಡೆ.
ನಿಮ್ಗೆ ಸೀಟ್ ಇಡ್ಸಲ್ಲ ರೀ. ಏ ರೆಡಿ ರೆಡಿ.
ಅಮ್ಮ, ಚೆನ್ನಾಗಿದ್ಯಾ?
ಸೊ ನಾನು ನೋಡಿ ಫ್ರೆಂಡ್ಸ್, ಮಕ್ಕಳ ಜೊತೆ ಮಕ್ಕಳ ಥರ ಆಟ ಆಡ್ತಾ ಇದ್ದೀನಿ. ಅಯ್ಯೋ, ನಿಮ್ಗೆ ನೋಡಿದ್ರೆ ನಗು ಬರ್ಬೋದಲ್ಲ.
ಗಟ್ಟಿಯಾಗಿ ಇಟ್ಕೊಂಡ.
ನಾನು ಆ ಟೈಮ್ನ ಎಂಜಾಯ್ ಮಾಡ್ತಾಯಿದ್ದೀನಿ ಮಕ್ಕಳ ಜೊತೆ ನಾನು ಆಟ ಆಡ್ಕೊಂಡು, ಚಿಕ್ಕ ಮಗು ಥರ.
ಹೇ, ದಿಗತ್ತು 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 ಅಟ್ಕೊಂಡು.
ಅಂದರೆ ನನ್ನ ಮಗಳು ಧೈರ್ಯವಾಗಿ ಕುತ್ಕೊತಾಳೆ, ನಾನು ಕುತ್ಕೊಂಡು ಆಡಿದ್ರೆ ಅಂತ ಅಂದ್ಬಿಟ್ಟು. ನೋಡಿ, ಅವಳು ಒಬ್ಬಳೇ ಕುತ್ಕೊಂಡಿದ್ದಾಳೆ ನನ್ನ ಮಗಳು. ಅದೇ ನಾನು ನೋಡ್ತಾ ಇದ್ದಾಳೆ ನೋಡಿ, ನಾನು ಕುತ್ಕೊಂಡಿದ್ದೀನಲ್ಲ ಅಂತ ಅವಳು. ಆದರೂ ಇವನು ಫಾಸ್ಟಾಗಿ ಹೋಗ್ತಾಯಿದ್ದಾನೆ, ನಂಗೆ ಭಯ ಆಗೋಯ್ತು, ಏ ಅವಳು ಬಿದ್ದೋಗ್ಬಿಡ್ತಾಳೆ, ಬೇಡ ನಿಧಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ಆಮೇಲೆ ಟಿಫನ್ ಮಾಡ್ಕೊಂಡ್ವಿ, ಇಡ್ಲಿ ಮ ಮತ್ತು ಚ ರೈಸ್ ಬಾತೆಲ್ಲ ತಿಂದು ಈಗ ನಾವು ಬಂದಿರೋದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಟ್ ನಾನು ದೇವಸ್ಥಾನಕ್ಕೆ ಹೋಗಲಿಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿಲ್ಲ.
ಇಲ್ಲಿ ನೀರಲ್ಲಿ ಆಡ್ಬೋದಿತ್ತು, ತೆಪ್ಪ ಎಲ್ಲ ಇತ್ತು. ಲಾಸ್ಟ್ ಟೈಮಲ್ಲಿ ನಾವು ತೆಪ್ಪದಲ್ಲೆಲ್ಲ ಹೋಗಿದ್ವಿ. ಈ ಟೈಮ್ ಏನಾಗಿದೆ ಅಂದರೆ ನೀರು ಫುಲ್ಲು ಮುಂದಕ್ಕೆ ಬಂದುಬಿಟ್ಟಿದೆ ನೋಡಿ. ಇಷ್ಟು ಇರ್ತಾ ಇರಲಿಲ್ಲ ನೀರು. ನಾವು ಕೆಳಗಡೆ ಎಲ್ಲ ಹೋಗಿ ನೀರಲ್ಲೆಲ್ಲ ಆಡಿದ್ವಿ ಲಾಸ್ಟ್ ಟೈಮು. ಬಟ್ ಈ ಟೈಮು ಫುಲ್ಲು ದೇವಸ್ಥಾನ ಹತ್ರವರೆಗೂ ನೀರು ಬಂದುಬಿಟ್ಟಿದೆ.
ಅಮ್ಮ, ಎಲ್ಲಿಗೋಗ್ತಾ ಇದೀಯಾ? ಎಲ್ಲಿಗೋಗ್ತಾ ಇದೀಯಾ?
ಅದಕ್ಕೆ ನಾವು ಹೋಗಲಿಲ್ಲ. ನೀರು ಜಾಸ್ತಿ ಇರೋದಕ್ಕೆ ಯಾರನ್ನೂ ಒಳಗಡೆ ಎಂಟ್ರಿನೂ ಬಿಟ್ಟಿಲ್ಲ. ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ನೀರು ನೋಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ಇಲ್ಲಿಂದ ಬಂದಿದ್ದಷ್ಟೇ. ಟೆಂಪಲ್ಗೆ ಫ್ರೆಂಡ್ಸ್ ಏನಾಯಿತು ಗೊತ್ತಾ, ಚಾಮುಂಡಿ ಬೆಟ್ಟಕ್ಕೆ ಏನಾದರೂ ಹೋಗಲಿಲ್ಲ ಅಂದಿದ್ದಿದ್ರೆ ನಿನ್ನೆ ಇವತ್ತು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಅದು ಪರ್ಸ್ನಲ್ ಅದು ಪ್ರಾಬ್ಲಮ್, ಲೇಡೀಸ್ ಪ್ರಾಬ್ಲಮ್ಮು ಗೊತ್ತಿರ್ಬೋದು. ಕರೆಕ್ಟಾಗಿ ನೆಕ್ಸ್ಟ್ ಡೇನೇ ಆಯಿತು. ಸೊ ಅದಕ್ಕೆ ಇವತ್ತು ಇಲ್ಲಿ ದೇವಸ್ಥಾನ ಹತ್ರ ಬಂದಿದ್ರು ಕೂಡ ದೇವಸ್ಥಾನಕ್ಕೆ ಹೋಗಲಿಲ್ಲ. ಬರೀ ನೀರು ನೋಡಿಕೊಂಡು ಆಮೇಲೆ ಬಂದ್ಬಿಟ್ವಿ ಅಷ್ಟೇ. ಇನ್ನು ಯಾವುದೇ ಇನ್ನೂ ಎರಡು ಮೂರು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ನನಗೆ ಈ ಥರ ಇದಾಗಿದ್ದರಿಂದ ಹೋಗೋಕ್ಕಾಗಲಿಲ್ಲ, ಮಿಸ್ ಆಯಿತು.
ಕಣ್ಣಲ್ಲಿ ನೀರಿರುತ್ತೆ, ಕಣ್ಣಲ್ಲಿ ನೋವಿರುತ್ತೆ.
ಬಟ್ ಏನು ಖುಷಿ ಅಂತಂದರೆ ಚಾಮುಂಡೇಶ್ವರಿ ದೇವ್ರ ದರ್ಶನ ಆಯ್ತಲ್ಲ, ಅಲ್ಲಿಗಾದರೂ ಹೋಗ್ಬಿಟ್ಟು ಬಂದ್ವಲ್ಲ ಅನ್ನೋದೇ ಖುಷಿ. ಆಮೇಲೆ ಇಲ್ಲಿ ಫ್ಲವರ್ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಜಾಗ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಇದು ಯಾವ ದೇವಸ್ಥಾನ ಅಂತ ಅಂದ್ಬಿಟ್ಟು ಮರ್ತೋಗ್ಬಿಟ್ಟಿದೆ ಫ್ರೆಂಡ್ಸ್ ನನಗೆ. ಅಂದರೆ ಹಳೆ ಕಾಲದ ದೇವಸ್ಥಾನ ಇದು. ಇನ್ನೂ ನೀರು ಜಾಸ್ತಿ ಬಂದುಬಿಟ್ರೆ ದೇವಸ್ಥಾನನೂ ಮುಳುಗೋಗ್ಬಿಡುತ್ತಂತೆ, ಅಷ್ಟು ಇದೆ ಇಲ್ಲಿ. ಚೆನ್ನಾಗಿದೆ ಪ್ಲೇಸು. ಪಾಪುಗೆ ಅಯ್ಯೋ ಚ ಏನು ತಿನ್ನು ಅಂದರೆ ಇಡ್ಲಿ ತಿನ್ನು ಅಂದರೆ ಇಡ್ಲಿ ತಿಂದಿಲ್ಲ ಬೆಳಗ್ಗೆ ಸರಿಯಾಗಿ. ಚಿಪ್ಸ್ ಬೇಕು ಅಂತ ಹಠ ಮಾಡಿದ್ದಕ್ಕೆ ಕೊಡ್ಸಿದ್ದೀನಿ. ಇನ್ಮೇಲೆ ಇದೇ ಲಾಸ್ಟ್ ಅವಳಿಗೆ ಚಿಪ್ಸ್ ಕೊಡಿಸೋದು. ಇನ್ಮೇಲೆ ಚಿಪ್ಸು ಅದು ಇದು ಯಾವುದೂ ಇಲ್ಲ. ಕೆಮ್ತಾಳೆ ಜಾಸ್ತಿ. ಏನೋ ಇವತ್ತು ಟ್ರಿಪ್ಪಿಗೆ ಬಂದಿದ್ದೀವಿ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಅವಳನ್ನ ಕಾರಲ್ಲಿ ಕೂರಿಸ್ಕೊಳಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಹೊತ್ತು ಆಚೆ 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 ಅಂತ ಅಂದ್ಬಿಟ್ಟು ಅಯ್ಯೋ ನನ್ನ ಹತ್ರ ಅಂತೂ ಸರಿಯಾಗೇ ಇರಲಿಲ್ಲ ಅವಳು. ಮಾತೆತ್ರ ಆಚೆ ಮನೆಗೆ ಹೋಗೋಣ ಅದು ಇದು ಅಂತ ಅಂದ್ಬಿಟ್ಟು ತಲೆ ತಿಂದ್ಬಿಟ್ಲು. ಸೊ ಅದಾದಮೇಲೆ ನೆಕ್ಸ್ಟು ನಾವು ಹಾಗೆ ಮನೆಗೆ ರಿಟರ್ನ್ ಬರ್ತಾಯಿದ್ದೀವಿ. ಇನ್ನೆಲ್ಲೂ ಹೋಗಲಿಲ್ಲ. ಮಧ್ಯಾಹ್ನ ಮಸಾಲೆ ದೋಸೆ ತಿಂದ್ಕೊಂಡು ಡೈರೆಕ್ಟಾಗಿ ಮನೆಗೆ ರಿಟರ್ನ್ ಆಗ್ತಾಯಿದ್ದೀವಿ. ಇನ್ನೂ ತುಂಬ ಕಡೆ ಹೋಗ್ಬೋದಿತ್ತು, ಬಟ್ ಆಗಲಿಲ್ಲ ಹೋಗೋಕ್ಕೆ. ಹ್ಯಾಪನ್ಸ್, ಏನು ಮಾಡೋಕ್ಕಾಗಲ್ಲ. ಪ್ರಾಬ್ಲಮ್ಸ್ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಬಟ್ ಟ್ರಿಪ್ ಮಾತ್ರ ತುಂಬ ಎಂಜಾಯ್ ಮಾಡಿದ್ವಿ. ನನಗಂತೂ ತುಂಬ ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಮಕ್ಕಳ ಜೊತೆ ಚಿಕ್ಕ ಮಗು ಥರ ಆಟ ಆಡಿಕೊಂಡು ತುಂಬ ಖುಷಿಯಾಗಿ ಇದ್ಬಿಟ್ಟಿದ್ದೆ ನಾನು. ಸೊ ಇಷ್ಟ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.